ನಮಸ್ತೆ ಗೆಳೆಯರೆ, welcome back to YouTube channel. ಬಾಡಿಗೆದಾರರಿಗೆ ತಲೆ ಬಿಸಿ, ಡೀಲಿಂಗ್ ಹೊಡೆತ. ಏನಿದು ಅಂದರೆ ಗೃಹಜ್ಯೋತಿ ತಟ್ಟುತ್ತಿದೆ ಬಿಸಿ ಬಿಸಿ ಕಾವು. ಹೌದು, ಏನಿದು ಅಂದರೆ ಉಚಿತವಾಗಿ ವಿದ್ಯುತ್ ಕಲ್ಪಿಸುವ ಸರ್ಕಾರದ ಗ್ಯಾರಂಟಿ ಯೋಜನೆಯ ಗೃಹಜ್ಯೋತಿಯು ಒಂದು ಮನೆ ಬದಲಾಯಿಸುತ್ತಿರುವಂತಹ ಬಾಡಿಗೆದಾರರಿಗೆ ತಲೆನೋವು ತಂದಿದೆ ಗೃಹಜ್ಯೋತಿ ಇಂದ. ಹಳೆ ಮನೆಯಲ್ಲಿ ನೋಂದಾಯಿಯಾದ ಆಧಾರ್ ಸಂಖ್ಯೆ ಡೀಲಿಂಕ್ ಆಗದೇ ಇರುವುದು ಹೊಸ ಫಜೀತಿಯನ್ನು ಹುಟ್ಟುಹಾಕುತ್ತಿದೆ. ಇದು ಗೃಹಜ್ಯೋತಿಯಿಂದ ತಲೆ ಬಿಸಿ ಮಾಡುತ್ತಿದೆ ಗ್ರಹ. ಇದರಿಂದಾಗಿ ಒಂದೇ ಕುಟುಂಬದಲ್ಲಿ ಹಲವು ಫಲಾನುಭವಿಗಳಾಗುತ್ತಿದ್ದಾರೆ. ಇದರಿಂದ ಒಂದೆಡೆ ಸರ್ಕಾರದ ಲೆಕ್ಕವು ತಪ್ಪಿ ಹೋಗುತ್ತಿದೆ. ಜೊತೆಗೆ ನೂತನ ಮನೆಗೆ ಹೋದ ಬಾಡಿಗೆದಾರರಿಗೆ ಸರಾಸರಿ ಹೊಡೆತವನ್ನು ಕೊಡುತ್ತವುದಾಗಿದೆ. ಈಗಾಗಲೇ ಬಾಡಿಗೆ ಮನೆಯಲ್ಲಿದ್ದು ಶೂನ್ಯ ಬಿಲ್ ಪಡೆಯುತ್ತಿದ್ದವರು ಈಗ ಇನ್ನೊಂದು ಕಡೆ ಬಾಡಿಗೆಗೆ ಮನೆಗೆ ಹೋದಾಗ ಸಮಸ್ಯೆಯಾಗುತ್ತಿದೆ ಎನ್ನಲಾಗುತ್ತಿದೆ. ಉದ್ದೇಶಿತ ಗ್ಯಾರಂಟಿ ಯೋಜನೆ RDRR ಸಂಖ್ಯೆಯೊಂದಿಗೆ ಒಮ್ಮೆ ಆಧಾರ್ ಜೋಡಣೆ ಮಾಡಿಕೊಂಡರೆ ಅದನ್ನು ಮತ್ತೆ ಕಡಿತಗೊಳಿಸಲು ಅಂದರೆ ಡಿಲಿಂಕ್ ಮಾಡಲು ಹೊಸದಾಗಿ ಬಾಡಿಗೆಗೆ ಹೋದ ಮನೆಯ RR ಸಂಖ್ಯೆಗೆ ಲಿಂಕ್ ಮಾಡಲು ಅವಕಾಶ ನೀಡಿಲ್ಲ ಸರ್ಕಾರ. ಗ್ಯಾರಂಟಿ ಸರ್ಕಾರದಲ್ಲಿ ಈ ತರ ಅವಕಾಶ ಕಲ್ಪನೆ ಮಾಡಿಲ್ಲ. ಸಮಸ್ಯೆ ಏನಾಗುತ್ತಿದೆ ಎಂದು ನೋಡಿದರೆ ಹೊಸದಾಗಿ ಬಾಡಿಗೆಗೆ ಹೋಗುವವರು ಈ ಹಿಂದಿನ ಗ್ರಾಹಕ ಬಳಕೆ ಮಾಡುತ್ತಿದ್ದ ಸರಾಸರಿ ಮಿತಿಯನ್ನೇ ಅನುಸರಿಸಬೇಕಾಗುತ್ತದೆ. ಒಂದು ವೇಳೆ ಆ ಮಿತಿ ಮೀರಿದರೆ ಫಲಾನುಭವಿಗೆ ಶೂನ್ಯ ಬಿಲ್ ಬರುವುದಿಲ್ಲ. ಉದಾಹರಣೆಗೆ, ನೀವು ಕಳೆದೊಂದು ವರ್ಷದಿಂದ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದುಕೊಳ್ಳೋಣ ಅಂದರೆ ಅಲ್ಲಿನ RR ಸಂಖ್ಯೆಗೆ ನಿಮ್ಮ ಆಧಾರ್ ಸಂಖ್ಯೆ ಲಿಂಕ್ ಮಾಡಿಕೊಳ್ಳುತ್ತೀರಿ. ನಿಮ್ಮ ಸರಾಸರಿ ವಿದ್ಯುತ್ ಬಳಕೆ 150 ಯೂನಿಟ್ ಎಂದುಕೊಂಡ್ರೆ ಆಮೇಲೆ ಕಾರಣಾಂತರಗಳಿಂದ ಮನೆಯನ್ನು ಚೇಂಜ್ ಮಾಡುತ್ತೀರಿ, ಮತ್ತೊಬ್ಬರು ಇದ್ದು ಹೋಗುತ್ತಾರೆ. ಹಾಗಾಗಿ ಆ ವ್ಯಕ್ತಿ ಆಧಾರ್ ಸಂಖ್ಯೆ RR ಸಂಖ್ಯೆಗೆ ಜೋಡಣೆ ಆಗಿರುತ್ತದೆ. ಅವರ ಸರಾಸರಿ ಬಳಕೆಯ ಪ್ರಮಾಣ 100 ಯೂನಿಟ್ ಅಂದುಕೊಳ್ಳೋಣ. ಆಗ ಅನಿವಾರ್ಯವಾಗಿ ನೀವು ಬಳಕೆಯನ್ನು 100 ಯೂನಿಟ್ಗೆ ಸೀಮಿತಗೊಳಿಸಬೇಕಾಗುತ್ತದೆ. ಅದನ್ನು ಮೀರಿದಾಗ ಹೆಚ್ಚುವರಿ ಬಳಕೆಯ ಬಿಲ್ ಬರುತ್ತದೆ ಎನ್ನಲಾಗುತ್ತಿದೆ. ಬೇಸಿಗೆಯಲ್ಲಿ ಬೆಂಗಳೂರು ಸೇರಿದಂತೆ ಹಲವು ಮಹಾನಗರದಲ್ಲಿ ಮಕ್ಕಳ ಶಾಲೆ, ಪೋಷಕರ ವರ್ಗಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಅದಲು ಬದಲು ಆಗಿವೆ. ಅವೆಲ್ಲವೂ ಈಗ ಇದರ ಬಿಸಿ ತಟ್ಟುತ್ತಿದೆ ಎನ್ನುತ್ತಿದೆ ಗ್ರಾಹಕರು. ಒಟ್ಟು 10 ಲಕ್ಷ ಕುಟುಂಬಕ್ಕೆ ಶೂನ್ಯ ಬಿಲ್ ಬಂದಿದೆ ಅಂತೆ. ಹೌದು, ಡೀಲಿಂಗ್ ಸಮಸ್ಯೆ ಇದ್ದಾಗಿ ಶೂನ್ಯ ಬಿಲ್ ಫಲಾನುಭವಿಗಳಿಗೆ ಖೋತಾ ಆಗುತ್ತಿರುವುದು ಸ್ವತಃ ಅಂಕಿ ಅಂಕಾಂಶಗಳು ಪುಷ್ಟೀಕರಿಸುತ್ತವೆ. ಕಳೆದ ಡಿಸೆಂಬರ್ನಲ್ಲಿ ಉದ್ದೇಶಿತ ಗೃಹಜ್ಯೋತಿ ಯೋಜನೆಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡಿರುವ ಸಂಖ್ಯೆ 1.65 ಕೋಟಿ ಇದ್ದು, ಶೂನ್ಯ ಬಿಲ್ ಪಡೆದವರು 95.50 ಲಕ್ಷ ಮಂದಿ. 2024ರ ಮೇ ಅಂತ್ಯಕ್ಕೆ ನೋಂದಾಯಿತರ ಸಂಖ್ಯೆ ಅಷ್ಟೇ ಇದೆ. ಆದರೆ ಶೂನ್ಯ ಬಿಲ್ 85 ಲಕ್ಷಕ್ಕೆ ಇಳಿಕೆಯಾಗಿದೆ ಎಂದು ಇಂಧನ ಇಲಾಖೆ ತಿಳಿಸಿದೆ. ಮತ್ತೊಂದು ಸಮಸ್ಯೆ ಎಂದರೆ ನೂತನ ಸಂಪರ್ಕ ಇರುವ ಮನೆಗೆ ಹೋದರೂ ಈ ಹಿಂದೆ ವಾಸವಿದ್ದ ಮನೆಗೆ ಆಧಾರ್ ಸಂಖ್ಯೆ ಲಿಂಕ್ ಆಗಿರುವುದರಿಂದ ಆ ವ್ಯಕ್ತಿಯ ಆಧಾರ್ ಲಿಂಕ್ ಸಾಧ್ಯವಿಲ್ಲ. ಹೀಗಾಗಿ ಕುಟುಂಬದ ಇನ್ನೊಬ್ಬ ಸದಸ್ಯರ ಆಧಾರ್ ಕಾರ್ಡ್ ಅನ್ನು ಕೊಡಬೇಕಾಗುತ್ತದೆ.
ಡಿಲಿಂಕ್ಗೆ ಸಿದ್ಧತೆ ಮಾಡಿದರು. ಈ ಮಧ್ಯೆ ಸರಾಸರಿ ಡಿಲಿಂಕ್ಗೆ ಅವಕಾಶ ಮಾಡಿಕೊಡುವಂತೆ ಆಯಾ ಎಸ್ಕಾಂಗಳಿಗೆ ಸೂಚನೆ ನೀಡಿದೆ. ಆದರೆ ಎಸ್ಕಾಂಗಳು ಈ ನಿಟ್ಟಿನಲ್ಲಿ ಮನಸ್ಸು ಮಾಡುತ್ತಿಲ್ಲ ಎನ್ನಲಾಗುತ್ತಿದೆ. ಗ್ರಾಹಕರು ಈ ಮೂಲಕ ಈಗಾಗಲೇ ನೋಂದಣಿ ಮಾಡಿಸಿಕೊಂಡವರಿಗೆ ಹೊಸದಾಗಿ ಆಧಾರ್ ಜೋಡಣೆಗೆ ಅವಕಾಶ ಇಲ್ಲದಂತಾಗಿದೆ ಎಂದು ಆರೋಪವು ಈಗ ಕೇಳಿಬರುತ್ತಿದೆ ಎಸ್ಕಾಂಗಳ ಮೇಲೆ. ಧನ್ಯವಾದ.